ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಂಡ್ಯದಲ್ಲಿ ವಿವಿಧ ಸಂಘಟನೆಗಳಿಂದ ಪ್ರತ್ಯೇಕ ಪ್ರತಿಭಟನೆ. ಪರಿಸರ ಉಳಿವಿಗಾಗಿ ಜೈ ಕರ್ನಾಟಕ ಪರಿಷತ್ ಹೋರಾಟ. ಕಬ್ಬು ಕಟಾವಿಗೆ ರೈತರ ಒತ್ತಾಯ. ಮಂಡ್ಯದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಹಿನ್ನೆಲೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ವಿವಿಧ ಸಮಿತಿಗಳ ಸಭೆ. ಸಮ್ಮೇಳನದ ಬಗ್ಗೆ ಸಲಹೆ ಸೂಚನೆಗಳನ್ನು ನೀಡಿದ ಡಾಕ್ಟರ್ ಕುಮಾರ. ನಾಗಮಂಗಲದಲ್ಲಿ ವಿಶ್ವ ಸೊಳ್ಳೆ ದಿನಾಚರಣೆ. ಪೌರ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ. ಆರೋಗ್ಯ ಇಲಾಖೆ ಪುರಸಭೆಯಿಂದ ಕಾರ್ಯಕ್ರಮ ಆಯೋಜನೆ. ಮಂಡ್ಯ ತಾಲೂಕಿನ ಹಲಸಗೆರೆಯಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಹಂಚಿಕೆ. ಗ್ರಾಮ ಪಂಚಾಯಿತಿಗಳಿಂದ ನಿವೇಶನದ ಹದ್ದುಬಸ್ತು ಗುರುತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮನೋಜ್ ಕುಮಾರ್ ಹೇಳಿಕೆ. ಉಚಿತ ದಂತ ತಪಾಸಣಾ ಶಿಬಿರ ಯಶಸ್ವಿ. ಸಿಹಿ ಪದಾರ್ಥಗಳಿಂದ ದೂರವಿರಲು ಡಾಕ್ಟರ್ ಸುಕನ್ಯಾ ನಾಗರಾಜು ಸಲಹೆ. ಕಸ್ತೂರಿ ಸಿರಿಗನ್ನಡ ವೇದಿಕೆಯಿಂದ ಕಾರ್ಯಕ್ರಮ ಆಯೋಜನೆ. ಕಬ್ಬು ಕಟಾವು ವಿಚಾರದ ಬಗ್ಗೆ ಸಬೂಬು ಹೇಳುತ್ತಿರುವ ಕ್ರಮವನ್ನು ಖಂಡಿಸಿ ಮಂಡ್ಯ ಜಿಲ್ಲಾ ರೈತರು ಬುಧವಾರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಜಿಲ್ಲಾಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಬೆಳಿಗ್ಗೆ ಡಿಸಿ ಕಚೇರಿ ಬಳಿ ಸಮಾವೇಶಗೊಂಡ ರೈತರು ನಂತರ ಬೇವಿನ ಸೊಪ್ಪು ತಿಂದು ವಿನೂತನ ರೀತಿಯಲ್ಲಿ ಪ್ರತಿಭಟನೆ ನಡೆಸಿ ಕಬ್ಬು ಕಟಾವಿಗೆ ಒತ್ತಾಯಿಸಿದರು. ಜಿಲ್ಲಾಡಳಿತ ಮತ್ತು ಮೈಶುಗರ್ ಕಾರ್ಖಾನೆ ಆಡಳಿತ ಮಂಡಳಿಯ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿದ ಪ್ರತಿಭಟನಾಕಾರರು ಕಟಾವಿನ ಬಗ್ಗೆ ಸಬೂಬು ಹೇಳುತ್ತಿರುವ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಜಮೀನಿನಲ್ಲಿ 13 ತಿಂಗಳ ಕಬ್ಬು ಕಟಾವಿಗೆ ಬಂದಿದ್ದು, ಆದರೆ ಕಬ್ಬು ಕಟಾವಿಗೆ ಕಾರ್ಮಿಕರ ಕೊರತೆ ಇದೆ ಎಂದು ಸಬೂಬು ಹೇಳುತ್ತಿದ್ದಾರೆ. ಕಬ್ಬು ಕಟಾವು ಮಾಡದೆ ನಿರ್ಲಕ್ಷ್ಯತನ ತೋರುತ್ತಿದ್ದಾರೆ ಎಂದು ಕಿಡಿಕಾರಿದರು.
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ನೇಗಿಲ ಯೋಗಿಯ ಹೋರಾಟಕ್ಕೆ, ಅನ್ನದಾತನ ಹೋರಾಟಕ್ಕೆ, ಭಾರತ್ ಮಾತಾ ಕಿ ಆಡಳಿತಕ್ಕೆ, ಮಂಡ್ಯ ಶುಗರ್ ಫ್ಯಾಕ್ಟರಿ ಹಾಳು ಮಾಡಿದ ಜಿಲ್ಲಾಡಳಿತಕ್ಕೆ, ಇಲ್ಲವಾದರೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸಕ್ಕರೆ ನಾಡಿನ ರೈತರಿಗೆ ಬೇವಿನ ಕೈ ತಿನ್ನಿಸಿರುವ ಜಿಲ್ಲಾಡಳಿತಕ್ಕೆ.
ಬ್ಯಾಂಕುಗಳಿಗೆ ರೈತರಿಗೆ ಸಾಲದ ನೋಟಿಸ್ ಬರುತ್ತಿದ್ದು, ಆದ ಕಾರಣ ತಕ್ಷಣವೇ ಕಬ್ಬು ಕಟಾವು ಮಾಡಿಸುವಂತೆ ಒತ್ತಾಯಿಸಿ ಬೇವಿನ ಸೊಪ್ಪು ತಿಂದು ಬಾಯಿ ಬಡಿದುಕೊಂಡು ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ನಾವು ನಮ್ಮ ಜಿಲ್ಲಾಧಿಕಾರಿ DC office ಮುಂದೆ ಒಂದು ಬೇವಿನ ಸೊಪ್ಪನ್ನು ತಿನ್ನುವ ಮೂಲಕ ಒಂದು ವಿಭಿನ್ನ ಪ್ರತಿಭಟನೆ ಮಾಡಿದ್ದೀವಿ. ಈ ವಿಭಿನ್ನ ಪ್ರತಿಭಟನೆ ಇಷ್ಟೇ ನೋಡಿ, ನಮ್ಮ ಕಬ್ಬು 14ರಿಂದ 15 ತಿಂಗಳು ಕಬ್ಬಾಯಿತು. ಆ ಕಬ್ಬನ್ನು ಕೂಡ ನಾವಿಲ್ಲಿ ತಂದಿದ್ದೀವಿ. ಮತ್ತು ನಮಗೆ ನಮಗೆ ಲೇಬರ್ನ ಬಿಟ್ಕೊಡ್ತೀನಿ ಬಿಟ್ಕೊಡ್ತೀನಿ ಅಂತೇಳಿ ಇದುವರೆಗೆ ಲೇಬರ್ ಕರೆಸಲಿಲ್ಲ. ಇಲ್ಲ, ಒಂದು ನಾವು ಕೇಳ್ಕೊಳ್ಳೋದು ಇಷ್ಟೇ ಜಿಲ್ಲಾಧಿಕಾರಿಗಳ ಹತ್ರ, ಒಂದು ನಮ್ಮ ಕಬ್ಬನ್ನ ಕಟಾವು ಮಾಡಿ, ಇಲ್ಲ ಅಂದರೆ ನಮಗೆ ಬೇರೆ ಫ್ಯಾಕ್ಟ್ರಿಗಳಿಗೆ ಕಟಾವು ಮಾಡೋಕ್ಕೆ ದಯಮಾಡಿ ಅನುಕೂಲ ಮಾಡಿಕೊಡಿ. ಯಾಕಂದರೆ ನೋಡಿ, ಕೋರ್ಟಿಂದ ನೋಟಿಸ್ ಕಳಿಸೋರೆ ಸಾಲ ಕಟ್ಟಿ ಅಂತ, ಬ್ಯಾಂಕಿಂದ ಒಡವೆ ಹರಾಜಿಗೆ ಚೀಟಿ ಕಳಿಸೋರೆ. ದಯಮಾಡಿ ನಮ್ಮ ಕಬ್ಬು 14ರಿಂದ 15 ತಿಂಗಳ ಕಬ್ಬಾಯಿತು. ಇಲ್ಲ ನೀವು ರೈತರ ಮೇಲೆ ನಿಮಗೆ ಅಭಿಮಾನ ಇದ್ದರೆ, ರೈತರ ಮೇಲೆ ನಿಮಗೆ ಅಭಿಮಾನ ಇದ್ದರೆ ದಯಮಾಡಿ ನಮಗೆ 14ರಿಂದ 15 ತಿಂಗಳು ಕಬ್ಬಾಗದೆ ಒಂದು ನೀವು ಲೇಬರ್ನ ತತ್ಕ್ಷಣದಲ್ಲಿ ಲೇಬರ್ನ ಕಳಿಸಿ ಕಬ್ಬು ಕಟಾವು ಮಾಡಬೇಕು. ಇಲ್ಲಾಂದರೆ ನಾವು ಫ್ಯಾಕ್ಟ್ರಿಗೆ ಬೇರೆ ಫ್ಯಾಕ್ಟ್ರಿಗಳಿಗೆ ಈ ಬೇರೆ ಫ್ಯಾಕ್ಟ್ರಿಗಳು ಆಗಲೇ ಬರ್ತಾ ಇದ್ದಾರೆ, ನಾವು ಕಡಿಸ್ತೀವಪ್ಪ, ನಾವು ಕಡ್ಕೋತೀವಿ, ಆದರೆ ನೀವು ಜಿಲ್ಲಾಧಿಕಾರಿ DC ಅವರಿಂದ ಒಂದು ಪರ್ಮಿಷನ್ ಲೆಟರ್ ತಗೊಂಬನ್ನಿ, ನಾವು ನಿಮ್ಮ ಕಬ್ಬನ್ನು ನಾವು ತಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಮಗೆ ಬೇರೆ ಫ್ಯಾಕ್ಟ್ರಿ ಹೊಡ್ಕೊಳ್ಳೋಕ್ಕೆ ಅನುಕೂಲ ಮಾಡಿಕೊಡಿ, ಇಲ್ಲಾಂದರೆ ನೀವು ಲೇಬರ್ನ ಕಂತು ಕಡಿಸಿ, ಇಲ್ಲವಾದರೆ ನಾವು ನ್ಯಾಯಾಲಯದಲ್ಲಿ ನಿಮ್ಮ ಮೇಲೆ ಮೊಕದ್ದಮೆ ಹಾಕ್ತೀವಿ. ನಾಳೆ ರೈತರು ಏನಾರ ವ್ಯತ್ಯಾಸ ಆದರೆ ಆತ್ಮಹತ್ಯೆ ಮಾಡ್ಕೊಂಡ್ರೆ ನೀವೇ ನೇರ, ಜಿಲ್ಲಾಡಳಿತವೇ ನೇರ ಕಾರಣ ಆಯ್ತದೆ. ಎರಡನೇದಾಗಿ ನೀವೇನಾದರೂ ಕೂಡ ತತ್ಕ್ಷಣದಲ್ಲಿ ಈ ವಾರದಲ್ಲಿ ನಮಗೆ ಲೇಬರ್ ಬಿಡಲಿಲ್ಲ, ಬೇರೆ ಕಡೆ ಇಲ್ಲ ಅಂದರೆ ಬೇರೆ ಕಡೆ ಅವಕಾಶ ಮಾಡಿಕೊಡಲಿಲ್ಲ ಅಂದರೆ ನ್ಯಾಯಾಲಯದಲ್ಲಿ ನಿಮ್ಮದೊಮ್ಮೆ ಮೊಕದ್ದಮೆ ಹೂಡಿ ನ್ಯಾಯಾಲಯದಿಂದ ಆದೇಶ ತಂದು ನಮ್ಮ ಕಬ್ಬನ್ನು ಬೇರೆ ಫ್ಯಾಕ್ಟ್ರಿ ಕಡಿಯುವಂಥದ್ದನ್ನು ನಾವು ಮಾಡ್ಕೊಳ್ತೀವಿ.
ಪ್ರತಿಭಟನೆಯಲ್ಲಿ ಶಿವಕುಮಾರ್ ಆರಾಧ್ಯ, ಹೊಸಹಳ್ಳಿ ಶಿವು, ವಿವೇಕ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ರಾಜ್ಯದಲ್ಲಿ ಪಶ್ಚಿಮ ಘಟ್ಟಗಳ ಉಳಿವಿಗಾಗಿ ಪರಿಸರಕ್ಕಾಗಿ ನಾವು ಪರಿಸರ ಕಾರ್ಯಕರ್ತರ ಸಂಘಟನೆ ಹಮ್ಮಿಕೊಂಡಿರುವ ಹೋರಾಟವನ್ನು ಬೆಂಬಲಿಸಿ ಜೈ ಕರ್ನಾಟಕ ಪರಿಷತ್ ಕಾರ್ಯಕರ್ತರು ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿದರು.
ಬುಧವಾರ ಜೈ ಕರ್ನಾಟಕ ಪರಿಷತ್ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ನಾರಾಯಣ್ ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಆಗಮಿಸಿದ ಕಾರ್ಯಕರ್ತರು ನಂತರ ಕೆಲವೊತ್ತು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಾರಾಯಣ್, ರಾಜ್ಯದ ಪಶ್ಚಿಮ ಘಟ್ಟಗಳ ಉಳಿವಿಗಾಗಿ ಪರಿಸರಕ್ಕಾಗಿ ತಾವು ಪರಿಸರ ಕಾರ್ಯಕರ್ತರ ಸಂಘಟನೆ ಹೋರಾಟ ನಡೆಸುತ್ತಿದ್ದು, ಅವರ ಹೋರಾಟವನ್ನು ಬೆಂಬಲಿಸಿ ಜೈ ಕರ್ನಾಟಕ ಪರಿಷತ್ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿದೆ ಎಂದರು. ಪರಿಸರ ಉಳಿವು ಅಗತ್ಯವಾಗಿದೆ. ಪರಿಸರ ನಾಶವಾದರೆ ಜೀವಸಂಕುಲಗಳು ಉಳಿಯುವುದಿಲ್ಲ. ಆದ್ದರಿಂದ ಪರಿಸರ ಉಳಿಸುವುದು ಪ್ರತಿಯೊಬ್ಬರ ಆದ್ಯತೆಯಾಗಿದೆ ಎಂದರು. ಕೇರಳದಲ್ಲಿ ನಡೆದ ಭೀಕರ ದುರಂತ ನಮ್ಮ ಕಣ್ಣ ಮುಂದೆ ಇದ್ದು, ಆದ್ದರಿಂದ ರಾಜ್ಯದ ಪಶ್ಚಿಮ ಘಟ್ಟಗಳ ಉಳಿವಿಗಾಗಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು.
ರಾಜ್ಯದ ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ಪರಿಸರಕ್ಕಾಗಿ ನಾವು ಸಂಘಟನೆಯು ಮತ್ತು ಅದನ್ನು ಬೆಂಬಲಿಸಿ ಜಯ ಕರ್ನಾಟಕ ಪರಿಷತ್ತು ಇಡೀ ರಾಜ್ಯದಲ್ಲಿ ಇವತ್ತು ಏನು ವಯನಾಡಲ್ಲಿ ನಡೆದಂಥ ದುರಂತ, ನೂರಾರು ಜನರ ಸಾವನ್ನು ಇವತ್ತು ನಾವೆಲ್ಲ ನೋಡಿದ್ದೇವೆ. ಈ ರೀತಿ ಆಗತಕ್ಕಂಥ ಗುಡ್ಡಗಾಡುಗಳಲ್ಲಿ, ಈಗ ಪಶ್ಚಿಮ ಘಟ್ಟಗಳಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳಿರ್ಬೋದು, ರೆಸಾರ್ಟ್ಸ್ಗಳಿರ್ಬೋದು, ಹೋಮ್ ಸ್ಟೇಗಳಿರ್ಬೋದು, ಅಥವಾ ರೈಲ್ವೆ ರಸ್ತೆಗಳಿರ್ಬೋದು, ಅಥವಾ ಅಭಿವೃದ್ಧಿ ಬೇರೆ ಯಾವುದೇ ಕಾರ್ಯಗಳಿರ್ಬೋದು, ಯಾವೂ ಕೂಡ ಅಲ್ಲಿ ನಡಿಬಾರ್ದು. ನಡೆದ್ರೆ ಈಗೇನು ನಾವು ದುರಂತಗಳಾಗ್ತಾ ಇದೀವೋ, ಪ್ರಕೃತಿ ವಿಕೋಪಗಂಡ್ರೆ ಅದನ್ನ ತಡಿಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅಂತ ಹೇಳಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಏನಿವತ್ತು ಪರಿಸರಕ್ಕೆ ನಾವು ಸಂಘಟನೆಯು ಕೊಟ್ಟಿರ್ತಕ್ಕಂಥ ಎಲ್ಲ ಸಾಹಿತಿಗಳು, ಲೇಖಕರು, ಪರಿಸರವಾದಿಗಳು ಕೊಟ್ಟಿರ್ತಕ್ಕಂಥ ವರದಿಯನ್ನು ಇವತ್ತು ಜಯ ಕರ್ನಾಟಕ ಪರಿಷತ್ ಬೆಂಬಲಿಸಿ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಸಂಘಟನೆ ರಾಜ್ಯ ಉಪಾಧ್ಯಕ್ಷರಾದ ಬಸವರಾಜು, ರಾಜ್ಯ ಕಾರ್ಯದರ್ಶಿ KR Prasad, Kempegowda, KC Nagamma, Puttaswamy, Lalitha Rajkumar, Puttaswamy, SP Narayanaswamy ಸೇರಿದಂತೆ ಇತರರಿದ್ದರು.
ಮಂಡ್ಯ ತಾಲೂಕು ಕಸಬಾ ಹೋಬಳಿ ಹನಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲಸಗೆರೆ ಗ್ರಾಮದಲ್ಲಿ ನಿವೇಶನ ರಹಿತರಿಗೆ ಸರ್ಕಾರದ ವತಿಯಿಂದ ಆಶ್ರಯ ಯೋಜನೆಯಲ್ಲಿ ನಿವೇಶನ ಇಲ್ಲದವರಿಗೆ ನಿವೇಶನ ನೀಡಿ ಹಾಗೂ ನಿವೇಶನದ ಹದ್ದುಬಸ್ತು ಗುರುತು ಮಾಡಿಕೊಡಲಾಯಿತು.
ನಿವೇಶನ ನೀಡಿದ ನಂತರ ಮಾತನಾಡಿದ ಅಧ್ಯಕ್ಷರಾದ ಮನೋಜ್ ಕುಮಾರ್ ಅವರು, ನಿವೇಶನ ರಹಿತರಿಗೆ ನಿವೇಶನ ನೀಡಿ ಹದ್ದುಬಸ್ತು ಮಾಡಿದ್ದೇವೆ. ಸುಮಾರು 23 ಫಲಾನುಭವಿಗಳಿಗೆ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಹಾಗೂ ಮನೆ ಕಟ್ಟಲು ಸಹಾಯಧನವನ್ನು ಅತಿ ಶೀಘ್ರದಲ್ಲಿ ಕೊಡಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಭಾಗ್ಯ, ಕಾರ್ಯದರ್ಶಿ ಉಮೇಶ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮದ ಮುಖಂಡರು ಮತ್ತು ಇತರರು ಹಾಜರಿದ್ದರು.
ಮಂಡ್ಯ ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ನಡೆದ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ 2024ಕ್ಕೆ ಸಂಬಂಧಿಸಿದಂತೆ ಸಮಿತಿಗಳ ಸಭೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರ ನೇತೃತ್ವದಲ್ಲಿ ನಡೆಯಿತು.
ಅವರು ಇಂದು ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ನಡೆದ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ 2024ಕ್ಕೆ ಸಂಬಂಧಿಸಿದಂತೆ ಸಮಿತಿಗಳ ಸಭೆ ನಡೆಸಿ ಮಾತನಾಡಿದರು. ಸಮಿತಿಯ ಎಲ್ಲ ಸದಸ್ಯರು ಸಕ್ರಿಯವಾಗಿ ಸಭೆಗಳಲ್ಲಿ ಪಾಲ್ಗೊಳ್ಳಿ, ಕಾರ್ಯಕ್ರಮಗಳು ಉತ್ತಮವಾಗಿ ಮೂಡಿಬರಲು ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ತಮ್ಮ ಹಂತದಲ್ಲಿ ಸಭೆಗಳನ್ನು ನಡೆಸಿ ಕಾರ್ಯಯೋಜನೆಗಳನ್ನು ರೂಪಿಸಿ ಎಂದರು. ಸಾಂಸ್ಕೃತಿಕ ಹಾಗೂ ಮೆರವಣಿಗೆ ಸಮಿತಿ ಕನ್ನಡ ಸಾಹಿತ್ಯ ಸಮ್ಮೇಳನದ 3 ದಿನಗಳ ಕಾಲ ಸಂಜೆಯ ವೇಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಒಂದು ಮುಖ್ಯ ವೇದಿಕೆ ಹಾಗೂ 2 ಸಮಾನಾಂತರ ವೇದಿಕೆ ಇರಲಿದೆ. ಕ್ರಿಯಾಯೋಜನೆ ತಯಾರಿಸಿ ಅಂದಾಜು ಮೊತ್ತವನ್ನು ನೀಡಬೇಕು ಎಂದರು. ಸಾಂಸ್ಕೃತಿಕ ಹಾಗೂ ಮೆರವಣಿಗೆ ಸಮಿತಿಯಲ್ಲಿ ಸದಸ್ಯರು ಜಿಲ್ಲೆ, ಹೊರ ಜಿಲ್ಲೆ, ಹೊರ ರಾಜ್ಯದ ಕಲಾವಿದರಿಗೆ ಆದ್ಯತೆ ನೀಡುವಂತೆ ಇರಬೇಕು. ಡೊಳ್ಳು ಕುಣಿತ ಎಂದ ಕೂಡಲೇ ಇದು ಕೇವಲ ಒಂದು ಸ್ಥಳ ಅಥವಾ ಒಂದು ಸಂಘಕ್ಕೆ ಸೀಮಿತವಾಗಬಾರದು. ಈ ಕಲೆಯಲ್ಲಿರುವ ಎಲ್ಲರನ್ನೂ ಒಗ್ಗೂಡಿಸಿ ತಂಡ ರಚಿಸುವುದು ಎಂದರು. ಸಭೆಯಲ್ಲಿ ಉಪ ವಿಭಾಗಾಧಿಕಾರಿ ಶಿವಮೂರ್ತಿ, ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮನ್ವಯ ಸಮಿತಿ ಅಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಸೇರಿದಂತೆ ವಿವಿಧ ಸಮಿತಿಯ HS Muddegowda, Tailur Venkatakrishna, ಮಾ ರಾಮಕೃಷ್ಣ ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು.
ಮಂಡ್ಯ ಜಿಲ್ಲಾ ಶ್ರೀ ಜಗಜ್ಯೋತಿ ಬಸವೇಶ್ವರ ಪತ್ತಿನ ಸೌಹಾರ್ದ ಸಹಕಾರ ಸಂಘದ ನೇತೃತ್ವದಲ್ಲಿ ಪ್ರತಿ ತಿಂಗಳು ನಡೆಯುವ ಮನೆ ಮನೆಗೆ ಬಸವಜ್ಯೋತಿ 148ನೇ ಆಧ್ಯಾತ್ಮಿಕ ಕಾರ್ಯಕ್ರಮ ಮಂಡ್ಯದ ವೀರಶೈವ ವಿದ್ಯಾರ್ಥಿ ನಿಲಯದಲ್ಲಿ ಯಶಸ್ವಿಯಾಗಿ ನಡೆಯಿತು.
ಕಾರ್ಯಕ್ರಮವನ್ನು ಶ್ರೀ ಶಿವರುದ್ರ ಸ್ವಾಮೀಜಿ ಉದ್ಘಾಟಿಸಿ ಆಶೀರ್ವಚನ ನೀಡಿದರು. ಸೌಹಾರ್ದ ಬಸವ ಜ್ಯೋತಿಯನ್ನ ಮನೆ ಮನೆಗೆ ಹಚ್ಚಬೇಕು ಎನ್ನುವ ಉದ್ದೇಶದಿಂದ ನಾಗರಾಜು ಅವರು ಈ ಕಾರ್ಯಕ್ರಮವನ್ನು ನಡೆಸುತ್ತಿದ್ದಾರೆ ಎಂದರು. ಜೀವನ ನಶ್ವರ, ಜೀವನದಲ್ಲಿ ನಾವು ಏನು ಸೇವೆ ಮಾಡುತ್ತೇವೆ ಅದು ನಮ್ಮನ್ನು ಕಾಪಾಡುತ್ತದೆ ಎಂದರು.
ಎಲ್ಲರೂ ಒಂದು ಏನು ಬಸವಣ್ಣನ ಆಶಯದಂತೆ ಏನು ಕಾಯಕವೇ ಕೈಲಾಸ ಎಂಬ ನಾಣ್ಣುಡಿಯಂತೆ ತಾವೆಲ್ಲರೂ ಕಾಯಕದಲ್ಲಿ ನಿರತಾಗಿ, ಯಾಕೆಂತಂದ್ರೆ ಎಲ್ಲರೂ ಕೂಡ ರೈತಾಪಿ ಬಂಧುಗಳು, ಹಸುವನ್ನು ಸಾಕಿರುವಂಥವ್ರು, ಮತ್ತೆ ಏನು ವೃತ್ತಿ ಜೀವನದಲ್ಲಿ ರೇಷ್ಮೆಯನ್ನು ಮಾಡಿರುವಂಥವರು, ತಮ್ಮ ಎಲ್ಲ ಒಂದು ರೈತಾಪಿ ವರ್ಗದ ಕೆಲಸಗಳನ್ನ ಇಟ್ಟು ಎಲ್ಲ ಮುಗಿದ ಮೇಲೆ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿ ಅನ್ನೋ ಒಂದು ಉದ್ದೇಶದಿಂದ ಸಂಜೆ ಕಾರ್ಯಕ್ರಮಗಳನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಹೆಚ್ಚಿನ ರೀತಿಯಲ್ಲಿ ನೀವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು.
ಪತ್ತಿನ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷ ಎಸ್ ನಾಗರಾಜು ಮಾತನಾಡಿ, ಇದ್ದದ್ದರಲ್ಲಿ ಯಾರು ಸಂತೃಪ್ತಿ ಪಡುತ್ತಾರೋ ಅವರೇ ನಿಜವಾದ ಸಂತರು. ಭಕ್ತಿ ದಾಸೋಹದಲ್ಲಿ ತಲ್ಲೀನರಾದವರು ನಿಜವಾದ ಸಂತರು. ನಡೆ ನುಡಿಯಲ್ಲಿ ಯಾರು ನಿಜವಾಗಿ ನಡೆದುಕೊಳ್ಳುತ್ತಾರೋ ಅವರು ನಿಜವಾದ ಶರಣರು ಎಂದು ಹೇಳಿದ್ದಾರೆ. ಹಾಗಾಗಿ ನಾವು ತತ್ವವನ್ನು ಅಳವಡಿಸಿಕೊಂಡು ನಡೆಯಬೇಕು ಎಂದರು.
ಬಸವಾದಿ ಶರಣರು ಅಂತ ನಾವು ಕರಿತೀವಿ. ಹಾಗಾದ್ರೆ ಶರಣರು ಯಾರಪ್ಪ? ಶರಣರು ಅಂದ್ರೆ ಯಾರು? ಅದರ ನಿಜವಾದ ಅರ್ಥ ಏನು ಅನ್ನೋದನ್ನು ನಾವು ಸ್ವಲ್ಪ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮ ಬಸವಾದಿ ಶರಣರು ಶರಣರು ಅಂತ ಯಾರನ್ನ ಕರೆದಿದ್ದಾರೆ ಅಂದ್ರೆ, ಸಾಯುವ ಮುನ್ನ ತನ್ನನ್ನು ತಾನು ಅರಿದವನು ಶರಣ. ಸಾಯುವ ಮುನ್ನ ತನ್ನನ್ನು ತಾನು ಅರಿದವನು ಶರಣ. ಇದ್ದುದರಲ್ಲಿ ಸಂತೃಪ್ತಿ ಆದವನೇ ಶರಣ. ಇದ್ದುದ್ದೇ ಇವತ್ತು ನಮ್ಗೇನಪ್ಪ ಅನ್ನ ಸಾರಿತ್ತ ಸಂತೋಷ, ಬರೀ ಅಂಬಲಿ ಇತ್ತ ಸಂತೋಷ, ಇದ್ದುದ್ರಲ್ಲಿ ಸಂತೋಷ. ಫ್ರಿಡ್ಜ್ ಇಲ್ವಾ?
ಇದೇ ಸಂದರ್ಭದಲ್ಲಿ ಮಹಾಮಂಗಳಾರತಿ ಮಾಡಿ ಪ್ರಸಾದ ವಿನಿಯೋಗ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶರಣರಾದ ತಾಳಸ ಶಾಸನ ಆನಂದ್, ಸ್ವಾಮಿ ವಿಶ್ವೇಶ್ವರಯ್ಯ, ಮಹೇಶ್ ಸೇರಿದಂತೆ ಇತರರಿದ್ದರು.
ಕಸ್ತೂರಿ ಸಿರಿಗನ್ನಡ ವೇದಿಕೆ ಹಾಗೂ ಕನ್ನಿಕಾ ಶಿಲ್ಪ ನವೋದಯ ತರಬೇತಿ ಕೇಂದ್ರದ ಆಶ್ರಯದಲ್ಲಿ ಮಂಡ್ಯದ Euro Kids International Pre School ಆವರಣದಲ್ಲಿ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನಡೆಯಿತು.
ಜ್ಯೋತಿ ಬೆಳಗಿಸುವ ಮೂಲಕ ಕನ್ನಿಕಾ ಶಿಲ್ಪ ನವೋದಯ ತರಬೇತಿ ಕೇಂದ್ರದ ಕಾರ್ಯದರ್ಶಿ ಡಾಕ್ಟರ್ HR Kannika ಅವರು ಶಿಬಿರಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಮಕ್ಕಳು ಹಲ್ಲುಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು, ಹೆಚ್ಚಿಗೆ ಸಿಹಿಯನ್ನು ತಿನ್ನಬಾರದು, ಇದರಿಂದ ಹಲ್ಲು ಹುಳುಕು ಆಗುತ್ತದೆ. ಆದ್ದರಿಂದ ಈ ಬಗ್ಗೆ ಎಚ್ಚರ ವಹಿಸಬೇಕು ಎಂದು ತಿಳಿಸಿದರು.
ನಮಗೆ ಮುಖದಲ್ಲಿ ನಗು ಇದ್ದರೆ ಮಾತ್ರ ನಗುವೇ ಆಭರಣ ಅಂತ ಹೇಳ್ತೀವಿ. ಹಾಗೆ ನಗು ಇನ್ನೊಬ್ರಿಗೆ ಕಾಣಿಸ್ಬೇಕು, ಚೆನ್ನಾಗಿ ಕಾಣಿಸ್ಬೇಕು ಅಂತಂದಾಗ ನಮ್ಮ ದಂತ ರಕ್ಷಣೆಯೂ ಕೂಡ ಆಗಬೇಕು. ನಾವು ಬಾಯ ಆರೋಗ್ಯ ರಕ್ಷಣೆ ಮಾಡಿಕೊಂಡ್ರೆ ಇಡೀ ದೇಹ ಆರೋಗ್ಯವಾಗಿರುತ್ತೆ ಅಂತ ಹೇಳ್ತಾ.
ಡಾಕ್ಟರ್ HC Anand ಮಾತನಾಡಿ, ಪ್ರತಿಯೊಬ್ಬರಿಗೂ ಆರೋಗ್ಯ ಮುಖ್ಯ, ಎಲ್ಲರೂ ಆರೋಗ್ಯದ ಕಡೆ ಹೆಚ್ಚಿನ ಗಮನವಹಿಸಬೇಕು, ವ್ಯಾಯಾಮ ಮಾಡಬೇಕು ಎಂದು ನುಡಿದರು.
ಅದಕ್ಕೆ ಅದು ಡೇ ಒನ್ನಿಂದ ಕೊನೆಯ ತನಕನೂ ಆ ಮಕ್ಕಳಿಗೆ ಆರೋಗ್ಯದ ಬಗ್ಗೆ ಅರಿವು ಮೂಡಿಸಬೇಕು. ಅದು ತಾಯಿಂದಲೇ ಶುರುವಾಗಬೇಕು ಅಂತ ನನ್ನ ಅಭಿಲಾಷೆ. ಏಕೆಂದರೆ ಮಗು ಹುಟ್ಟಿದಾಗ ಅದು ತಾಯಿ ನೋಡ್ಕೊಳ್ಬೇಕು. ಮಗುವಿಗೆ ಯಥೇಚ್ಛವಾಗಿ ತಾಯಿ ಹಾಲು ಕೊಡಬೇಕು. ಕೆಲವರು ತಾಯಿ ಹಾಲನ್ನೇ ಸರಿಯಾಗಿ ಕೊಡಲ್ಲ. ಹಾಗಾಗಿ ಮಗುವಿಗೆ ಒಂದು ಈ ರೋಗ ನಿರೋಧಕ ಶಕ್ತಿ ಎನ್ನುವುದೇ ಇರೋದಿಲ್ಲ. ಸೊ ತಾಯಿ ಹಾಲಿನಲ್ಲಿ ಒಳ್ಳೆಯ ರೋಗ ನಿರೋಧಕ ಶಕ್ತಿ ಇದೆ. ಅದರಿಂದ ತಾಯಂದ್ರಿಗೆ ಆದಷ್ಟು ಹೆಚ್ಚು ಮಕ್ಕಳಿಗೆ ತಾಯಿ ಹಾಲು ಕುಡಿಸುವತ್ತ ಗಮನ ಹರಿಸಬೇಕು.
ಡಾಕ್ಟರ್ ಕೆಎಲ್ ಸುಕನ್ಯಾ ನಾಗರಾಜು ಅವರು ಮಾತನಾಡಿ, ಮಕ್ಕಳು ಹಲ್ಲಿನ ಬಗ್ಗೆ ಎಚ್ಚರ ವಹಿಸಬೇಕು. ಬೆಳಿಗ್ಗೆ ಮಾತ್ರವಲ್ಲದೆ ಊಟದ ಮಾಡಿದ ನಂತರವೂ ಹಲ್ಲುಗಳನ್ನು ಉಜ್ಜಬೇಕು. ಸಿಹಿ ತಿನ್ನುವುದನ್ನು ಕಡಿಮೆ ಮಾಡಬೇಕು ಎಂದು ತಿಳಿಸಿದರು.
ಬ್ರಷ್ ಮಾಡ್ತೀವಿ ಅಂತ. ಸೊ ಮಕ್ಕಳಲ್ಲಿ ಅಭ್ಯಾಸವನ್ನು ರೂಢಿಸಿ ಪ್ರತಿಯೊಂದು ಮಕ್ಕಳು ಪ್ರತಿದಿನ 2 ಬಾರಿ ಬ್ರಷನ್ನು ಮಾಡಬೇಕಾಗತ್ತೆ. ಮಕ್ಕಳೇ ಅಲ್ಲ, ದೊಡ್ಡವರು ನಾವುಗಳು ಕೂಡ, ಆಯಿತಾ? ಬೆಳಿಗ್ಗೆ ಮತ್ತು ರಾತ್ರಿ ಮಲಗುವ ಮುನ್ನ ಹೇಗೆ ಬ್ರಷನ್ನು ಮಾಡಬೇಕಾಗತ್ತೆ? ಸುರುಳಿ ಆಕಾರದಲ್ಲಿ ಹೀಗೆ ಮಕ್ಕಳು ಸುರುಳಿ ಆಕಾರದಲ್ಲಿ ಬ್ರಷನ್ನು ಮಾಡಲಿ. ಇಲ್ಲಿ ಪೇರೆಂಟ್ಸ್ ಇರೋದ್ರಿಂದ ತಾವುಗಳು ಅಡ್ಡಡ್ಡ ಬ್ರಷ್ ಮಾಡಬೇಡಿ, ವರ್ಟಿಕಲ್ ಸ್ಟ್ರೋಕ್ಸ್ ಹೀಗೆ ಮೇಲೆ ಕೆಳಗಡೆ ಬ್ರಷನ್ನು ಮಾಡಬೇಕಾಗತ್ತೆ. ಮಕ್ಕಳಿಗೆ ಸುರುಳಿ ಆಕಾರದಲ್ಲಿ ಬ್ರಷನ್ನು ಮಾಡಿಸಿ. ಮತ್ತು ಪೇಸ್ಟನ್ನು ತುಂಬ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಒಂದು ಪೀನಟ್ ಸೈಜಲ್ಲಿ ಪೇಸ್ಟನ್ನು ಯೂಸ್ ಮಾಡಿದ್ರೆ ಸಾಕಾಗತ್ತೆ. ಮತ್ತು ಪ್ರತಿನಿತ್ಯ ಪ್ರತಿಯೊಂದು ಆಹಾರದ ನಂತರವೂ ಬಾಯಿಯನ್ನು ಚೆನ್ನಾಗಿ ಬಾಯಿ ಮುಕ್ಕಳಿಸುವ ಅಭ್ಯಾಸವನ್ನು ಇಟ್ಕೋಬೇಕು. ಹಾಗೆ ಮಾಡ್ತಾ ಬಂದರೆ ಏನಾಗುತ್ತೆ, ನಾವು ತಿಂದ ಆಹಾರ ಹಲ್ಲಲ್ಲಿ ಕೂತ್ಕೊಳ್ಳಲ್ಲ, ಅದು ಹಲ್ಲಿಗೆ ಅಂಟ್ಕೊಂಡು ಕ್ಯಾವಿಟೀಸ್ ಆಗೋದನ್ನು ತಪ್ಪಿಸ್ಬೋದು. ಪ್ರತಿ ಆಹಾರ ಸೇವನೆಯ ನಂತರ ಚೆನ್ನಾಗಿ ಬಾಯಿ ಮುಕ್ಕಳಿಸುವ ಅಭ್ಯಾಸವನ್ನು ಇಟ್ಕೋಬೇಕು.
ಇದೇ ಸಂದರ್ಭದಲ್ಲಿ ಮಕ್ಕಳಿಗೆ ಹಲ್ಲಿನ ತಪಾಸಣೆ ನಡೆಸಿ ವೈದ್ಯರನ್ನ ಸನ್ಮಾನಿಸಲಾಯಿತು.
ನಾನು ಪೇಸ್ಟ್ ಬರ್ಕೊಡ್ತೀನಿ.
ಕಾರ್ಯಕ್ರಮದಲ್ಲಿ doctor Roopa Dharmendra, Eurokids International Pre School ಕಾರ್ಯದರ್ಶಿ ಸೌಮ್ಯಶ್ರೀ, ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷ ಪೋತೇರ ಮಹದೇವು, ಮೈಸೂರು ಘಟಕದ ಜಿಲ್ಲಾಧ್ಯಕ್ಷ ಮಂಜುಳಾ ರಮೇಶ್ ಭಾಗವಹಿಸಿದ್ದರು.
ಕೋಣಸಾಲೆ ಜೀತ ಮತ್ತು ಸಾವು ಪ್ರಕರಣದ ಆರೋಪಿ ಮುರಳಿ ಅವರನ್ನ ಬಂಧಿಸಿ ಸಂತ್ರಸ್ತ ದಲಿತ ಕುಟುಂಬಕ್ಕೆ ಪುನರ್ವಸತಿ ಕಲ್ಪಿಸುವಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಆಗ್ರಹಪಡಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ವೆಂಕಟಗಿರಿಯಯ್ಯ ಅವರು, ಮದ್ದೂರು ತಾಲೂಕಿನ ಕೋಣಸಾಲೆ ಗ್ರಾಮದಲ್ಲಿ ಮುರಳಿ ಎಂಬಾತ ಹಂದಿ ಸಾಕಾಣಿಕೆ ಕೇಂದ್ರದಲ್ಲಿ ದಲಿತ ಕುಟುಂಬವನ್ನು ಜೀತಕ್ಕಿರಿಸಿಕೊಂಡು ಬಲವಂತವಾಗಿ ದುಡಿಮೆ ಮಾಡಿಸಿಕೊಂಡಿರುವುದರ ಜೊತೆಗೆ ಊಟ ಉಪಚಾರ ಮಾಡದೆ ಆ ಕುಟುಂಬ ಅನಾರೋಗ್ಯಕ್ಕೆ ತುತ್ತಾಗುವಂತೆ ಮಾಡಿದ್ದಾರೆ ಎಂದು ದೂರಿದರು. ಕುಟುಂಬದ ವ್ಯಕ್ತಿ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ದಾರುಣವಾಗಿ ಸಾವನ್ನಪ್ಪಿದ್ದು, ಇದಕ್ಕೆ ಮುರಳಿ ಎಂಬಾತನೇ ಕಾರಣವಾಗಿದ್ದಾನೆ. ಆದ್ದರಿಂದ ಕೂಡಲೇ ಆತನನ್ನು ಬಂಧಿಸಬೇಕು, ಸಂತ್ರಸ್ತ ಕುಟುಂಬಕ್ಕೆ ಪುನರ್ವಸತಿ ಕಲ್ಪಿಸಬೇಕು, ಕುಟುಂಬದ ಒಬ್ಬರಿಗೆ ಸರ್ಕಾರಿ ಕೆಲಸ ನೀಡಬೇಕು, ಅವರ ಮಕ್ಕಳ ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನು ಸರ್ಕಾರ ವಹಿಸಿಕೊಳ್ಳಬೇಕು ಅಂತ ಆಗ್ರಹಿಸಿದರು. ಜೊತೆಗೆ 5 ಎಕರೆ ಜಮೀನನ್ನು ನೀಡಬೇಕು, ಆರೋಪಿಯಿಂದ ಆಸ್ತಿ ಜಪ್ತಿ ಮಾಡಿ ಜೀತ ಬಿಡುಗಡೆಗೊಂಡ ಕುಟುಂಬಕ್ಕೆ ನೀಡಬೇಕು ಎಂದು ಜಿಲ್ಲಾಡಳಿತವನ್ನು ಅವರು ಒತ್ತಾಯಿಸಿದರು.
ಅವನನ್ನ ಹೊರಗಡೆ ಊರಿಗೆ ಊರು ಪುರ ಪ್ರವೇಶ ಮಾಡದ ರೀತಿಯಲ್ಲಿ ನಿರ್ಬಂಧಿಸಿ ಕನಿಷ್ಠ 7 ವರ್ಷದಿಂದ ಕೂಡ ಪೌಷ್ಟಿಕ ಆಹಾರ ಕೊಡದೆ, ಅವನಿಗೆ ಪುರ ಪ್ರವೇಶಕ್ಕೆ ಅವಕಾಶ ಕೊಡದೆ, ತನ್ನ ಹಂದಿ ಸಾಕಾಣಿಕಾ ಕೊಟ್ಟಿಗೆಯಲ್ಲಿ ಅವನ್ನ ಕೂಡಿಟ್ಟು ಅತ್ಯಂತ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹಿಂಸೆ ಮಾಡಿರೋದಲ್ಲದೆ ಅವನಿಗೆ 2 ಲಕ್ಷ ಹಣ ಕೊಟ್ಟಿದ್ದೀನಿ ಅಂತೇಳಿ ಬಡ್ಡಿಗೆ ಗೈಸ್ಕೊಂಡು ಅವನ್ನ ಇಡೀ ಕುಟುಂಬವನ್ನ ಮತ್ತೆ ಆರೋಗ್ಯ, ಅದರ ಪರಿಣಾಮ ಅನಾರೋಗ್ಯ ಪೀಡಿತನಾಗಿ ಅವನ್ನ ಬಿಡುಗಡೆಗೊಂಡು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಹಾಸ್ಪಿಟಲ್ ಅಲ್ಲಿ ಹಸು ನಿಗ್ತಾನೆ, ಸಾಯ್ತಾನೆ ಆ ಮನುಷ್ಯ. ಈ ತರ ಒಂದು ಕ್ರೌರ್ಯವನ್ನ ಮೆರೆದಂತ ಮುರಳಿಯನ್ನ ಮತ್ತೆ ಈ ರಾಜ್ಯದಲ್ಲಿ ಜೀತ ಪದ್ಧತಿ ಇನ್ನೂ ಜೀವಂತ ಆಗಿದೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ಇವತ್ತು ನಮ್ಮ NGO ಸಂಸ್ಥೆಗಳು, ಸ್ವಯಂ ಸೇವಾ ಸಂಸ್ಥೆಗಳು ಮತ್ತೆ ಅಧಿಕಾರಿಗಳು ಇದು ಈ ಒಂದು ಗುಟ್ಟು ಜಾಡಿಡಿದು ಹೋಗಿ ಅವ್ರನ್ನ ಬಿಡುಗಡೆ ಮಾಡಿ ರೆಸ್ಕ್ಯೂ ಮಾಡಿದ್ದಾರೆ. ನಿಜವಾಗ್ಲೂ ನಾನು ಈ ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಅಧಿಕಾರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆದ್ರೆ ಅನಾರೋಗ್ಯ ಪೀಡಿತನಾಗಿ
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಆನಂದ್, ಅನಿಲ್ ಕುಮಾರ್, ಸುರೇಶ್ ಕುಮಾರ್, ರಾಜು, ಸುರೇಶ್, ಮಹಾದೇವ್ ಪ್ರಸಾದ್ ಉಪಸ್ಥಿತರಿದ್ದರು.
ವಿಶ್ವ ಸೊಳ್ಳೆ ದಿನಾಚರಣೆ ಅಂಗವಾಗಿ ನಾಗಮಂಗಲ ಆರೋಗ್ಯ ಇಲಾಖೆ ಮತ್ತು ಪುರಸಭೆ ವತಿಯಿಂದ ಬೆಳ್ಳೂರು ಮತ್ತು ನಾಗಮಂಗಲ ಪೌರ ಕಾರ್ಮಿಕರಿಗೆ ಆರೋಗ್ಯ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನಡೆಯಿತು.
ನಾಗಮಂಗಲ ಪಟ್ಟಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಗಣ್ಯರೊಂದಿಗೆ ವೇದಿಕೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ರಮೇಶ್ ಮಾತನಾಡಿ, ಸಮಾಜದಲ್ಲಿ ಅತಿ ಹೆಚ್ಚಿನ ಶ್ರಮವಹಿಸಿ ಕೆಲಸ ನಿರ್ವಹಿಸುವುದು ಪೌರಕಾರ್ಮಿಕರು. ಕೆಲಸದ ಜಂಜಾಟದ ನಡುವೆ ಆರೋಗ್ಯದ ನಿರ್ಲಕ್ಷ್ಯ ಮಾಡ್ತಾರೆ. ಈ ರೀತಿ ಮಾಡುವುದು ತಪ್ಪು. ಕೋಟಿ ಹಣ ಕೊಟ್ಟರೂ ಕೂಡ ತಪ್ಪಿದ ಆರೋಗ್ಯವನ್ನು ಮತ್ತೆ ಸರಿಪಡಿಸಲು ಸಾಧ್ಯವಿಲ್ಲ. ಅದರಿಂದ ಆಹಾರ ಪದ್ಧತಿಯಲ್ಲಿ ಸ್ವಚ್ಛತೆ ಇರಲಿ, ಆರೋಗ್ಯದಲ್ಲಿ ನಿರ್ಲಕ್ಷ್ಯ ವಹಿಸದೆ ಕಾರ್ಯನಿರ್ವಹಿಸಬೇಕು ಅಂತ ಹೇಳಿದರು.
ಹೈ ರಿಸ್ಕಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಸರ್ಕಾರದಿಂದ ಈ ಉಚಿತ ಆರೋಗ್ಯ ಶಿಬಿರವನ್ನು ಪ್ರತಿಯೊಂದು ತಾಲೂಕಲ್ಲೂ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನಂತ ಹೇಳಿದ್ರೆ, ನಿಮ್ಮಲ್ಲಿ ಪೌರ ಕಾರ್ಮಿಕರಂದ್ರೆ ನಿಮ್ಮ ವರ್ಕೇ ಬಹಳ ರಿಸ್ಕ್ ಇರ್ತದೆ. ನೀವು ಇಡೀ ಪಟ್ಟಣಗಳನ್ನೆಲ್ಲ ಸ್ವಚ್ಛತೆ ಮಾಡೋದ್ರಲ್ಲಿ ಹೆಚ್ಚು ಗಮನ ವಹಿಸ್ತೀರಾ, ಎಷ್ಟು ಆಸಕ್ತಿ ವಹಿಸ್ತೀರಾ, ಮತ್ತು ನಿಮಗೆ ಕಾಯಿಲೆಗಳು ಎಕ್ಸ್ಪೋಸ್ ಆಗುವಂಥದ್ದು ಜಾಸ್ತಿ ಇರ್ತವೆ. ಅದೇ ಸಲುವಾಗಿ ಈ ಕಾರ್ಯಕ್ರಮ ನಾವು ನಮ್ಮ ಇಲಾಖೆಯಿಂದ ಮತ್ತು ಸರ್ಕಾರದ ವತಿಯಿಂದ ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಮೇನ್ ಏನಂತ ಹೇಳಿದ್ರೆ, ಯಾರಿಗೆ BP sugar ಇದ್ದಾವೆ, ಡೆಂಟಲ್ ಹಲ್ಲಿನ ತೊಂದರೆಗಳಿದ್ದಾವೆ, ಕಣ್ಣಿನ ತೊಂದರೆ ಇದ್ದಾವೆ, ಬೇರೆ ಬೇರೆ ಸಮಸ್ಯೆಗಳಿದ್ದಾವೆ, ಅವನ್ನೆಲ್ಲ ಪರೀಕ್ಷೆ ಮಾಡಿ ಅವರಿಗೆ ಮುಂದೆ ಬೇಕಾಗಿರುವಂಥ ಚಿಕಿತ್ಸೆಗಳು ಏನು ಅನ್ನೋದ್ರ ಬಗ್ಗೆ ಕಂಡುಹಿಡಿದು ಅವರಿಗೆ ಮುಂದೆ ದೊಡ್ಡ ದೊಡ್ಡ ಕಾಯಿಲೆ ಇತ್ತು ಅಂತ ಹೇಳಿದ್ರೆ ಮೇಲ್ದರ್ಜೆ ಆಸ್ಪತ್ರೆಗೆ ನಮ್ಮ ಆರೋಗ್ಯ ಇಲಾಖೆಯಿಂದ ಉಚಿತ.
ದಂತ ವೈದ್ಯರಾದ ನಳಿನಿರವರು ಮಾತನಾಡಿ, ದೇಹದಲ್ಲಿ ಪ್ರಮುಖ ಅಂಗವು ಹಲ್ಲುಗಳಾಗಿರ್ತವೆ. ಉತ್ತಮ ಸ್ವಚ್ಛತೆ ಹಾಗೂ ತಪಾಸಣೆಯಿಂದ ಆರೋಗ್ಯಕ್ಕೆ ಒಳ್ಳೆಯದು. ಮೂಢನಂಬಿಕೆಗಳಿಂದ ಹಲ್ಲುಗಳನ್ನು ತಪಾಸಣೆ ಮಾಡಿಸದೆ ನೋವು ಅನುಭವಿಸಬೇಡಿ ಅಂತ ಹೇಳಿದರು.
ಏನು
ನೀವು ಯಾವುದೇ ಕಾರಣಕ್ಕೂ ಅಂಜದೇನೆ, ಅಂದರೆ ಈ ದಂತ ಅದು ಚಿಕಿತ್ಸೆ ಅಂತ ಅಂದರೆ ಎಲ್ಲರಿಗೆ ಭಯ, ಅಂದರೆ ಕಣ್ಣಿನ ದೃಷ್ಟಿ ಹೋಗುತ್ತೆ ಅಂತ, ಮತ್ತು ಹಲ್ಲುಗಳನ್ನ ಕ್ಲೀನ್ ಮಾಡಿಸಿದ್ರೆ ಹಲ್ಲುಗಳು ಸಡ್ಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀರ. ಯಾವುದೇ ಥರ ಆ ರೀತಿ ತೊಂದರೆ ಆಗಲ್ಲ. ಅವುಗಳನ್ನ ನೀವು ಬಂದು ಚಿಕಿತ್ಸೆ ಮಾಡಿಸ್ಕೋಬೇಕು ಅಂತ ನಮ್ಮ ದಂತ ವೈದ್ಯರುಗಳಿಂದ ನಾವು ನಿಮಗೆ ಕೋರ್ಕೊಳ್ತೀವಿ. ಫಸ್ಟು ನೀವು ನಿಮ್ಮ ದಂತ ಆರೋಗ್ಯ ಹೇಗೆ ಮುಖ್ಯ, ಎಷ್ಟು ಮುಖ್ಯ ಅಂದರೆ ನಿಮ್ಮ ಹಾರ್ಟಿಗೆ ಆಗಲಿ, ಹೃದಯ ರೋಗ ಮತ್ತು ಒಸಡು ಆರೋಗ್ಯ ಎಲ್ಲ ಮುಖ್ಯ ಆಗಿರುತ್ತೆ. ಆದ್ದರಿಂದ ನೀವು ಯಾರೂ ಅದನ್ನು ನೆಗ್ಲೆಕ್ಟ್ ಮಾಡ್ದೇ ಬಂದು ನೀವು ಟ್ರೀಟ್ಮೆಂಟ್ ತೊಗೋಬೇಕು ಅಂತ ಕೇಳ್ಕೊತೀನಿ. ಮತ್ತು ಹಲ್ಲುಗಳು ಇಲ್ಲದೆ ಇರೋರಿಗೆ ಸರ್ಕಾರದಿಂದ.
ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ರಮೇಶ್, ಆರೋಗ್ಯ ಇಲಾಖೆ ಸಿದ್ದಲಿಂಗಪ್ಪ, ಪುರಸಭೆ ಹಿರಿಯ ಅಧಿಕಾರಿ ವೆಂಕಟೇಶ್, ಡಾಕ್ಟರ್ ಸುಪ್ರೀತಾ, ಡಾಕ್ಟರ್ ಚಂದ್ರಕಲಾ, ನಾಗರಾಜ್, ಸತ್ಯಪ್ರಕಾಶ್ ಹಾಗೂ ಆರೋಗ್ಯ ಇಲಾಖೆ ನಾಗಮಂಗಲ ಪುರಸಭೆ ಮತ್ತು ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಭಾಗವಹಿಸಿದ್ದರು.
ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿಯ ಗವಿಮಠ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ 6ನೇ ತರಗತಿ ಮಕ್ಕಳಿಗೆ ಸ್ವಾಗತ ಕಾರ್ಯಕ್ರಮ, ಪ್ರತಿಭಾನ್ವಿತ ಮಕ್ಕಳಿಗೆ ಅಭಿನಂದನಾ ಸಮಾರಂಭ ನಡೆಯಿತು.
ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿ ಗವಿಮಠ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ನಡೆದ 6ನೇ ತರಗತಿ ಮಕ್ಕಳಿಗೆ ಸ್ವಾಗತ ಕಾರ್ಯಕ್ರಮ, ಪ್ರತಿಭಾನ್ವಿತ ಮಕ್ಕಳಿಗೆ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಶಾಸಕ ಮಂಜೂರವರು, ಜಾಗತಿಕ ಜಗತ್ತಿನ ಇಂದಿನ ಸ್ಪರ್ಧಾ ಪ್ರಪಂಚದಲ್ಲಿ ಎದುರಾಗುವ ಸ್ಪರ್ಧೆ ಹಾಗೂ ಪೈಪೋಟಿಯನ್ನು ಎದುರಿಸಿ ಗುರಿ ಮುಟ್ಟಬೇಕಾದರೆ ವಿದ್ಯಾರ್ಥಿಗಳಾದ ನೀವು ಶಿಕ್ಷಣದ ಜೊತೆಗೆ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವ್ಯಕ್ತಿತ್ವವನ್ನು ಸಮಗ್ರವಾಗಿ ವಿಕಸನಗೊಳಿಸಲು ಹೆಜ್ಜೆ ಹಾಕಿದಾಗ ಮಾತ್ರ ಸಾಧನೆ ಮಾಡಲು ಸಾಧ್ಯ ಅಂತ ಹೇಳಿದರು. ವಿದ್ಯಾರ್ಥಿಗಳು ವಿನಯವಂತಿಕೆ ಹಾಗೂ ಸಂಸ್ಕಾರ ಗುಣಗಳನ್ನು ಮೈಗೂಡಿಸಿಕೊಂಡು ತಂದೆ ತಾಯಿಗಳಿಗೆ ಹಾಗೂ ಗುರು ಹಿರಿಯರಿಗೆ ಕೀರ್ತಿ ತರಬೇಕು. ವಿದ್ಯಾರ್ಥಿಗಳು ಕಲಿಕೆಯ ಸಮಯದಲ್ಲಿ ತಲೆ ತಗ್ಗಿಸಿಕೊಂಡು ಏಕಾಗ್ರತೆಯಿಂದ ಅಭ್ಯಾಸ ಮಾಡಿದರೆ ಮುಂದೆ ತಲೆ ಎತ್ತಿ ಜೀವನ ನಡೆಸಬಹುದು ಅಂತ ಹೇಳಿದರು.
ಯಾವುದೇ ಮನುಷ್ಯ ಮೊದಲು ಹಿಂದೆ ಶಕ್ತಿ ಇದ್ದಂಥವ್ರು ರಾಜರಾಗ್ತಿದ್ರು. ಅದಾದ ನಂತರ ಹೆಚ್ಚು ಜಮೀನ್ದಾರಿದಂಥವ್ರು ಜಮೀನ್ದಾರಿಕೆ ಪದ್ಧತಿ ಇತ್ತು. ಇವತ್ತು ನಿಜವಾಗ್ಲೂ ವಿಚಾರವಂತರು, ತಿಳುವಳಿಕಸ್ಥರಿಗೆ ಹೆಚ್ಚಿನ ಮಹತ್ವ ಇದೆ, ಹೆಚ್ಚಿನ ಒಂದು ಗೌರವ ಇದೆ, ಹೆಚ್ಚಿನ ಒಂದು ರಾಷ್ಟ್ರವನ್ನ, ರಾಜ್ಯವನ್ನ ಪ್ರತಿನಿಧಿಸುವಂತ ಒಂದು ಶಕ್ತಿಯನ್ನ ಒಂದು ಶೈಕ್ಷಣಿಕ ವ್ಯವಸ್ಥೆ ಒಂದು ವಿಚಾರ ಕೊಡುತ್ತೆ ಅನ್ನೋದು ಮಾತ್ರ ಹೇಳ್ತೀವಿ. ಒಂದು ಉದಾಹರಣೆ, ಇವತ್ತೊಂದು ಒಂದು ಶೈಕ್ಷಣಿಕ ಸಂಸ್ಥೆಯಲ್ಲಿ ನಾವು ಮನಸ್ಸೋ ಇಚ್ಛೆ ಮಾತಾಡೋಕ್ಕಾಗಲ್ಲ, ಸಾರ್ವಜನಿಕ ವೇದಿಕೆಯಲ್ಲಿ ಮಾತಾಡ್ಬೋದು. ಇವತ್ತು ನಮ್ಮ ರಾಷ್ಟ್ರಕ್ಕೆ, ನಮ್ಮ ಭಾರತ ರಾಷ್ಟ್ರಕ್ಕೆ ವಿಶ್ವಸಂಸ್ಥೆಯಲ್ಲಿ ಕಾಯಂ ಸದಸ್ಯತ್ವ ಸ್ಥಾನ ಸಿಗ್ಲಿಲ್ಲ. ಎಲ್ಲ ಎಲಿಜಿಬಲ್ ಇತ್ತು, ಆದ್ರೂ ಕಾಯಂ ಸದಸ್ಯತ್ವ ಸ್ಥಾನ ಸಿಗ್ಲಿಲ್ಲ. ಯಾತಕ್ಕೆ? ನಮ್ಮ ರಾಷ್ಟ್ರದಲ್ಲಿ HDI, human development index, ಮಾನವ ಅಭಿವೃದ್ಧಿ ಸೂಚ್ಯಾಂಕ ಕಮ್ಮಿ ಇತ್ತು ಅಂತ. ಮಾನವ ಅಭಿವೃದ್ಧಿ ಸೂಚ್ಯಾಂಕ ಸೂಚಿಸೋದೇನು? ಶೈಕ್ಷಣಿಕ ವ್ಯವಸ್ಥೆ, ಶಿಕ್ಷಣ ವ್ಯವಸ್ಥೆ ಅಷ್ಟೊಂದು ಗುಣಮಟ್ಟದ ಶಿಕ್ಷಣ ವ್ಯವಸ್ಥೆ ಇಲ್ಲ. ಎರಡನೇದು ಡಾಕ್ಟರ್ ಸಂಬಂಧಪಟ್ಟದ್ದು.
ಆರೋಗ್ಯ ವ್ಯವಸ್ಥೆ, ಮನುಷ್ಯನ ಸರಾಸರಿ ಆಯಸ್ಸು ಬೇರೆ ರಾಷ್ಟ್ರಗಳಲ್ಲಿ 73-74 ವರ್ಷ ಇದೆ, ನಮ್ಮಲ್ಲಿ 64ರಿಂದ 65 ವರ್ಷ ಇದೆ. ಉತ್ತಮವಾದ ಮಾನವ ಸಂಪನ್ಮೂಲ ರಾಷ್ಟ್ರದಲ್ಲಿ ಇಲ್ಲ ಅನ್ನೋ ದೃಷ್ಟಿಯಿಂದ, ಜೊತೆಗೆ ಉದ್ಯೋಗ ವ್ಯವಸ್ಥೆ, ಸುಭದ್ರವಾದ ಉದ್ಯೋಗ ವ್ಯವಸ್ಥೆ ಇಲ್ಲ. ಇವೆಲ್ಲವೂ ಸಹ ಒಂದು ಡಾಕ್ಟ್ರು ಈ ಎರಡು ಎಜುಕೇಶನ್ ಸಿಸ್ಟಮ್ ಸಂಬಂಧಪಟ್ಟ ಬರುತ್ತೆ. ಉತ್ತಮವಾದ ಶೈಕ್ಷಣಿಕ ವ್ಯವಸ್ಥೆ, ಶಿಕ್ಷಣವನ್ನು ಪಡೆದ್ರೆ.
ವಿದ್ಯಾರ್ಥಿಗಳು ನೀಡಿದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ವಿದ್ಯಾರ್ಥಿಗಳ ಪೋಷಕರು ಮತ್ತು ಸಾರ್ವಜನಿಕರನ್ನು ರಂಜಿಸಿತು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ಕೆಎಂ ಪ್ರಸನ್ನಕುಮಾರ್, ಡಾಕ್ಟರ್ ಸುಬ್ರಹ್ಮಣ್ಯ, ಚೌಕನಹಳ್ಳಿ ಪ್ರಕಾಶ್, ಕುಂದೂರು ರಾಜು, ಶಿವಲಿಂಗಪ್ಪ ಸೇರಿದಂತೆ ಅನೇಕರಿದ್ದರು.
ಕೆಆರ್ಪೇಟೆ ತಾಲೂಕು ಆಡಳಿತ ಕಾರ್ಯಸೌಧದಲ್ಲಿರುವ ಬಿಸಿಎಂ ಕಚೇರಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರ 109ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಕೆಆರ್ಪೇಟೆ ತಾಲೂಕು ಆಡಳಿತ ಕಾರ್ಯಸೌಧದಲ್ಲಿರುವ ಬಿಸಿಎಂ ಕಚೇರಿಯಲ್ಲಿ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರ 109ನೇ ಜಯಂತ್ಯೋತ್ಸವ ಸಮಾರಂಭದಲ್ಲಿ ಸಾಮಾಜಿಕ ನ್ಯಾಯದ ಹರಿಕಾರ, ಹಿಂದುಳಿದ ವರ್ಗಗಳ ಹಾಗೂ ಜಾತಿಗಳ ದೀನರ ಧೀಶಕ್ತಿಯಾಗಿರುವ ದೇವರಾಜ ಅರಸು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಹಿಂದುಳಿದ ಜಾತಿಗಳ ಜನರಿಗೆ ಆರ್ಥಿಕ, ರಾಜಕೀಯ ಹಾಗೂ ಸಾಮಾಜಿಕ ಸ್ಥಾನಮಾನ ನೀಡಿ ಶಕ್ತಿ ತುಂಬುವ ಜೊತೆಗೆ ಹಾವನೂರು ಆಯೋಗದ ವರದಿಯನ್ನು ಜಾರಿಗೊಳಿಸಿ ಉಳುವವನೇ ಭೂಮಿಯ ಒಡೆಯ ಎಂಬ ದಿಟ್ಟ ಭೂ ಸುಧಾರಣಾ ಕಾನೂನನ್ನು ಅನುಷ್ಠಾನ ಮಾಡಿ ಇತಿಹಾಸ ನಿರ್ಮಿಸಿದ ಮಹಾನ್ ಚೇತನವಾದ ಅರಸು ಅವರು ಹಿಂದುಳಿದವರು ಹಾಗೂ ತುಳಿತಕ್ಕೊಳಗಾದವರ ದನಿಯಾಗಿದ್ದರು ಅಂತ ಹೇಳಿದರು.
ಇವರು 1978ರಲ್ಲಿ ನಮ್ಮ ಇಲಾಖೆಯನ್ನು ಹಿಂದುಳಿದವರಿಗೋಸ್ಕರ ಸಪ್ರೇಟ್ ಇಲಾಖೆ ಮಾಡಿ ಅಭಿವೃದ್ಧಿಪಡಿಸಿದ್ದಾರೆ. ಇವರು ಸಾಮಾಜಿಕ ಹರಿಕಾರರು ಮತ್ತು ಧೀಮಂತ ನಾಯಕರು. ಇವರು 3 ಸಾರಿ ಮುಖ್ಯಮಂತ್ರಿಗಳಾಗಿ ನಮ್ಮ ರಾಜ್ಯವನ್ನು ಆಳಿರ್ತಾರೆ. ನಮ್ಮ ಈ ಮಾಡಿರೋದ್ರಿಂದ ನಮ್ಮ ಹಿಂದುಳಿದ ಜನಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ, ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಇದರಿಂದ ಅನುಕೂಲ ಆಗ್ತಾಯಿದೆ. ಆದ್ದರಿಂದ ಈ ದಿನ ನಾವು 109ನೇ ಜನ್ಮ ದಿನಾಚರಣೆಯನ್ನು ನಮ್ಮ ಕಚೇರಿಯಲ್ಲಿ ಆಚರಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಪ್ರಥಮ ದರ್ಜೆ ಸಹಾಯಕಿ ಸವಿತಾ, ನಿಲಯ ಪಾಲಕರಾದ ಪ್ರತಿಭಾ, ಜಗದೀಶ್, ಗೀತಾ, ಪುಷ್ಪಾ, ಮಧುಕುಮಾರ್ ಸೇರಿದಂತೆ ಇತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಂಡ್ಯದಲ್ಲಿ ವಿವಿಧ ಸಂಘಟನೆಗಳಿಂದ ಪ್ರತ್ಯೇಕ ಪ್ರತಿಭಟನೆ. ಪರಿಸರ ಉಳಿವಿಗಾಗಿ ಜೈ ಕರ್ನಾಟಕ ಪರಿಷತ್ ಹೋರಾಟ. ಕಬ್ಬು ಕಟಾವಿಗೆ ರೈತರ ಒತ್ತಾಯ. ಮಂಡ್ಯದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಹಿನ್ನೆಲೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ವಿವಿಧ ಸಮಿತಿಗಳ ಸಭೆ. ಸಮ್ಮೇಳನದ ಬಗ್ಗೆ ಸಲಹೆ ಸೂಚನೆಗಳನ್ನು ನೀಡಿದ ಡಾಕ್ಟರ್ ಕುಮಾರ.
ನಾಗಮಂಗಲದಲ್ಲಿ ವಿಶ್ವ ಸೊಳ್ಳೆ ದಿನಾಚರಣೆ, ಪೌರ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ, ಆರೋಗ್ಯ ಇಲಾಖೆ ಪುರಸಭೆಯಿಂದ ಕಾರ್ಯಕ್ರಮ ಆಯೋಜನೆ. ಮಂಡ್ಯ ತಾಲೂಕಿನ ಹಲಸಗೆರೆಯಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಹಂಚಿಕೆ, ಗ್ರಾಮ ಪಂಚಾಯಿತಿಗಳಿಂದ ನಿವೇಶನದ ಹದ್ದುಬಸ್ತು ಗುರುತು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮನೋಜ್ ಕುಮಾರ್ ಹೇಳಿಕೆ. ಉಚಿತ ದಂತ ತಪಾಸಣಾ ಶಿಬಿರ ಯಶಸ್ವಿ, ಸಿಹಿ ಪದಾರ್ಥಗಳಿಂದ ದೂರವಿರಲು ಡಾಕ್ಟರ್ ಸುಕನ್ಯಾ ನಾಗರಾಜು ಸಲಹೆ, ಕಸ್ತೂರಿ ಸಿರಿಗನ್ನಡ ವೇದಿಕೆಯಿಂದ ಕಾರ್ಯಕ್ರಮ ಆಯೋಜನೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ನಮ್ಮ Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.